ಅಬ್ಬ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 . ಏನ್ ಕೆಟ್ಟ ವಾಸನೆ ಎಬ್ಸ್ಬಿಟ್ಟಾರಿ ಅಂತೀನಿ. ಕುಬೇರ್ ಸಂದ್ರಾಗಿಂದ ಎಲ್ಲ ವಾಸನೆ ಇಲ್ಲೇ ಎಬ್ಸ್ಬಿಟ್ಟಾರ ಮಕ್ಕಳು ಇವ್ರು. ಅಲ್ಲ, M L A P A road ಮೇಲೆ ಹೊಂಟಿ ಬರೋದು ಈ ನನ್ನ ಮಕ್ಕಳಿಗೆ ಕಾಣಂಗಿಲ್ಲೇನ? ಲೇ ಮಕ್ಕಳ್ರ, ಸರಿಯಾಗಿ ದಾರಿ ಬಿಡ್ತೀರೋ ಏನ? ಒದಿಬಾರ್ದು ಓದ್ನಿ ಅಂದ್ರ ಆ ಗಟಾರ್ ಮೋರ್ಯಾಗ ಹೋಗಿ ಬೀಳ್ತೀರಿ ನೋಡಿ ಮತ್ತ. ಏ ಏನ್ ಹೇಳಾಕತ್ತೀನಿ ಕೇಳಿಸ್ತೈತಿಲ್ಲೋ? ಒದಿಲೇನ?
ಏ ಯಪ್ಪ, ಒದಿಬೇಡ ಯಪ್ಪ, ನಾ ನಿನ್ನ ಮಗಳು.
ಅಯ್ಯಯ್ಯಯ್ಯಯ್ಯಯ್ಯಯ್ಯ,
ಹಾ, ಹಿಂಗ್ಯಾಕ್ ಹಾಕೋತಿ?
ನೀ ನನ್ನ ಮಗಳ
ಹೌದು.
ಕಳಿದ್ಯೋ ನಿಮ್ಮ ನಿಪೂರ.
ಹಾ, ಇಲ್ಲ ಯಪ್ಪ, ಇಲ್ಲ, ಇನ್ನು ಪೂರ ಕಳ್ಕೊಂಡಿಲ್ಲ ನಾ.
ಯವ್ವ ಮಗಳ, ಎಲ್ಲ ಐತಿವ ನಿನ್ನ ಮೈ ಮ್ಯಾಲಿನ ಅರ್ಬಿ.
ಇಲ್ಲ.
ಕೊಂಡ್ಯ ಮಾಮು ಕಡೆ.
ಯವ್ವ ಮಗಳ, ಎಲ್ಲಿ ಹೋಗ್ಯತ್ತ ಅರ್ಬಿ?
ಹೇಳಪ್ಪ.
ನಮಸ್ಕಾರ ರೀ ಸಾವ್ಕಾರ.
ಏ, ರೊಟ್ಟಿ ತಿನ್ನಂಗಿಲ್ಲ, ಚಪಾತಿ ಮಾಡ್ತೀನಿ ನಾನು.
ಅಲ್ಲ, ಚಪಾತಿ ಮಾಡ್ತೀರಿ?
ಹೌದು.
ಇಲ್ಲ, ನನ್ನ ಮಗಳದಿ ಮಾಡಾಕತ್ತಿ ಬೇಡ. ಅಲ್ಲ ನನ್ನ ಮಕ್ಕಳ್ರೆ, ನಮಸ್ಕಾರ ಅಂತ ತಿಳ್ಕೊಂಡ್ರಿ ನೋಡಿ ಮತ್ತ. ಇರ್ಲಿಕ್ಕಂದ್ ಒದಿಬಾರ್ದು ಒದಿದ ಬಿಡ್ತಿದ್ದೀನಿ ಮತ್ತ. ಯಾಕ್ರಲೇ ನನ್ನ ಮಗಳಿಗೆ ಐತಿಲ್ಲ ಕೈ ಹಿಡಿದು ನಿಂತಿದ್ರಲ್ಲ ಯಾಕ?
ನಾವು ಕೈ ಹಿಡಿದು ನಿಂತಿಲ್ರಿ ಯಜಮಾನ್ರ. ಪಂಚಮಿ ಹಬ್ಬ ಬಂದತ್ ಅಂತ ಹೇಳಿ ನಿನ್ನ ಮಗಳು
ಮುಡ್ಸಿಗಿಲ್ ಮುಡ್ಸಾ ನಿಂತಿಲ್ರಿ ಮಾಮಾರ. ಮದ್ವಿದ ನಿಮ್ಮ ಮಗಳಿಗೆ ಕಿವ್ಯಾಗಿ ಎತ್ತಿ ಎತ್ತಿ ಹೇಳಾಕತ್ತೀನಿ.
ಹಾ, ನೀ ಬರೀ ಬರೀ ಎತ್ತದ ಒಂದೇ ಮಾಡ್ತೇನೆ ನೀನು.
ಎತ್ತುದು ಎಬ್ಸುದು ಮತ್ತೇನೈತಿ?
ಹಾ, ನಿಂದ ಅದೇ ಕೆಲಸ ಐತೇನು?
ಏ ಅವ ಅವನ ಕಡೆ ಜಾಸ್ತಿ ಹೋಗ್ಬೇಡ, ಭಾಳ ಎತ್ತತಾನ ಮಗ ಅವ, ಬಿರುಸು ಭಾಳ ಅದ.
ಏ ಯಾರು?
ಏ
ಇವನ ಇವನ ಇನ್ನ ಹಿಡಿ ಹಿಡಿ. ಇವನ ನೋಡವ ಎಬ್ಸವಾತ.
ಹುಡುಗಿ, ತೂ ಹಮ್ಕೋ ಪೇರ್ ಪಾಯಿಂಗಿ ಜಾನ, ತೂ ಹಮ್ಕೋ ಮಿಲಿ ತೋ ತೂ ಪೇರ್ ಪಾಯಿಂಗಿ, ತೂ ಅಲ್ಲಾನೇ ಛೈ ತೋ ತೂ ಲಲ್ಲಾ ಖಿಲೈಂಗಿ.
ಹೇಳ. ಕ್ಯಾ?
ಆ ಏ ಭಾಳ ಏ ಹಂಗೇನಿಲ್ಲ, ಅವ ಭಾಳ ಶಾಣೆ ಅದಾನ.
ನಾನು ನನಗೇನು ಗೊತ್ತಾಗಲಿಲ್ಲ ಬಿಡು. ಅವು ಬೊಗಳ ನಾಯಿ ಕಚ್ಚಂಗಿಲ್ಲ ಅಂತ ಹಂಗೆ ಬೊಗಳತೈತಿ ಅದು.
ಏ
ನಮ್ ಡೈರೆಕ್ಟ್ ಗಜ್ವಾನೆ.
ಗಜಮಾನ.
ನೀ ಒಬ್ಬ ಕಮ್ಮಿ ಗಜಮ ಮಾಡಕ
ಗಜಮ ಆಗ್ಲಿಕ್ಕಂದ್ರ ಸದಾಶಿವಮೂರ್ತಿ ಅಂದಾಗ ಭಜನ.
ಬಾಳ ಬರಗೆಟ್ರಪ್ಪ ಇವ್ರ.
ಆ ಅದ ಭಾಳ ಅದಾರ ಅದ್ನ ಹೇಳ್ತಾರಲ್ಲ.
ಹುಂಚಿಕಾಯಿಲೆ ಮಾಡ್ತಾರ ಚಿಗಳಿ,
ಓ ಹೇಳುವಾಗ ಐತಿಲ್ಲ,
ಹುಂಚಿಕಾಯಿಲೆ ಮಾಡ್ತಾರ ಚಿಗಳಿ.
ಗಿಚ್ಚಂಗ್ ಗಿಚ್ಚಂಗ ಗಿಚ್ಚಂಗ್ ಗಿಚ್ಚಂಗ ಗಿಚ್ಚಂಗ್ ಗಿಚ್ಚಂಗ ದಿಪ್ಪಂಗ ದಿಪ್ಪಂಗ ದಿಪ್ ಮೆಂಬರ ನಿಂದ.
ಗಬು ಗುಬು ಬಕ್ ಗಬು ಗುಬು ಬಕ್ ಗಬು ಗುಬು ಬಕ್ ಗಬು ಗುಬು ಬಕ್.
ಹೊಕ್ಕಾಕ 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 ಹೊಕ್ಕಾಕ.
ಹೊಕ್ಕಾಕ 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 ಹೊಕ್ಕಾಕ.
ನಿಂದ್ರಾಗ ನಂದ, ನಿಂದ್ರಾಗ ನಂದ, ನಂದ್ರದಾಗ ನಿಂದ, ನಂದ್ರದಾಗ ನಿಂದ.
ನಿಂದ್ರೊಳಗ ನೀನೇ ಇಟ್ಕೊ, ನಿಂದ್ರೊಳಗ ನೀನೇ ಇಟ್ಕೊ, ನಂದ್ರೊಳಗ ನಿಂದೆಲ್ಲ ಬ್ಯಾಡ.
ಹುಂಚಿ ಕಾಯಿಲೆ ಮಾಡ್ತಾರ ಚಿಗಳಿ ಮುಖ ನೋಡು ನಿಂದ ಆಗೈತಿ ಕರಿ.
ತೆಲಗ್ ಬಿದ್ರು ಸೈನ, ಮ್ಯಾಗ ಬಿದ್ರು ಸೈನ, ತೆಲಗ್ ಬಿದ್ರು ಸೈನ, ಮ್ಯಾಗ ಬಿದ್ರು ಸೈನ.
ಹೌದು. ಏ ವಾ, ಯಾಕೆ ಬೇಡವಾ?
ಆ
ನಿಮ್
ನಿಂದ್ರ ನಿಂದ್ರಿ.
ಏಯಪ್ಪ, ಇರ ಇರ ಇರ. ಕಬಡ್ಡಿ ಆಡ್ತೀಯಾ ಹುಡುಗ, ಕುಸ್ತಿ ಹಿಡಿತೀಯಾ, ತಳಗ ಬಿದ್ರು ಹೊಟ್ಟೆಯ, ಮ್ಯಾಗ ಬಿದ್ರು ಹೊಟ್ಟೆಯ.
ಯಾವ ಮಗಳ?
ಕಬಡ್ಡಿ ಆಡ್ತೀಯಾ ಹುಡುಗ, ಕುಸ್ತಿ ಹಿಡಿತೀಯಾ, ತಳಗ ಬಿದ್ರು ಹೊಟ್ಟೆಯ, ಮ್ಯಾಗ ಬಿದ್ರು ಹೊಟ್ಟೆಯ.
ಏ ಯಾವ ಏನ್ ಮಗಳ, ಕಬಡ್ಡಿ ಆಡಿದ್ರು ಮ್ಯಾಲ್ ಬಿದ್ರು ಎಲ್ಲ ಒಂದ. ಯಾಕವ?
ಮಂಜ ನಿಂದೊಟ್ಟು ಹೇಳಬಾಳ ಮಂಜ.
ಎಲ್ಲಿ ಕೇಳಿ ಮಂಜಾದ್ ಗೊತ್ತೈತಿಲ್ಲ. ಹಾಕ ಚಳ್ಳಂಗ್ ಚಳ್ಳಂಗ ಚಳ್ಳಂಗ್ ಚಳ್ಳಂಗ ಚಳ್ಳಂಗ್ ಚಳ್ಳಂಗ ಚಳ್ಳಂಗ್ ಚಳ್ಳಂಗ.
ಏ ಮಂಜ,
ಮಂಜ ಹಾಕ.
ಮಾಮ ಹಂಗಿಲ್ಲ, ಧಪ್ಪಕ್ಕ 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 ಧಪ್.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಮಾಮ ಆಮ್ಯಾಲ ಆಮ್ಯಾ ಆಮ್ಯಾಲ ನಿನ್ನ ಮಗಳ ಉಯ್ಯಯ್ಯ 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 ಉಯ್ಯಯ್ಯ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ಗಿಲ್ಲಿತು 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 ಗಿಲ್ಲಿತು.
ಏನ್ ಹಲ್ಕಟ್ ಅದಾರ ಓ ಮಾಸ್ತರ್, ಏನ್ ಹಲ್ಕಟ್ ಅದಾರ ಅತ್ತೀನಿ, ಹಲ್ಕಟ್ ಅದಾರ ಇವ್ರು.
ಮಾವ ನಿನ್ನ
ಏ ಹಂಗೆಲ್ಲ ಹೇಳಬೇಡ.
ಏ ಹಲ್ಕಟ್ ಅದಾರ ಪೊಲೀಸ್.
ಇಲ್ಲಿ ಅಪ್ಪಂದು ಹಿಡ್ದ ಹೇಳಾಕತ್ತಿ ಎಣ್ಣಿ.
ಹೊಳ ಕಟ್ಟಿದ್ರ ತಗದಾಗುದು.
ಏ ಯಪ್ಪ, ಇವ್ರಿಬ್ರು ಹಲ್ಕಟ್ ಅದಾರ.
ಅವ್ರಿಬ್ರು ಇರ್ಲಿ ಬಿಡ್ರಿ, ನನಗೂ ಹಿಡ್ದ ಒಯ್ಯಾಕತ್ತಿಲ್ಲ.
ಯಪ್ಪ, ನಿನಗಲ್ಲ ನೀ ನಮ್ಮಪ್ಪ ಅಪ್ರಂಜಿ ಅಪ್ರಂಜಿ.
ಹಾ, ಇನ್ನೊಂದ್ಸಲ ಮಾಡು. ಹಾ, ಹಿಂಗಿರ್ಬೇಕ. ಏ.
ವರದಕ್ಷಿಣೆ ನನಗೆ ಬೇಕಾಗಿಲ್ಲ ಮಾವ, ಆ ಪರಮಾತ್ಮನ ಆಣಿ. ಪಾಟಿ ಮೇಲೆ ಪಾಟಿ ನೀ ಬಾಳ ಕುಂಟಿ, ಸೋಗ ಎಬಿಸಿ ಒಂಟಿ ಮಾಸ್ತರ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನಾನಿ. ಆರು ಪ್ರಕಾರ ನಾಲ್ಕು ಬಿಲ್ಡಿಂಗ್ ಮಹಾರಾಣಿ, ಮಗಳ ಮಹಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನಾನಿ. ಆರೋಗ್ಯಕಾರ ಆಲ್ಬಿಲ್ಡಿಂಗ್ ಮಗಳ ಮಹಾರಾಣಿ. ಲಾ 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 ಲಾ
ಏ ಅಪ್ಪ, ಇವ್ರಿಬ್ರು ಹಲ್ಕಟನ ಮಕ್ಕಳದಾರ ಬಾಯಿನ.
ಶಂಕರ್ ಗುಳಾ ಸಾಬ್.